ಬ್ರೋ. ಸೊ ನನ್ನ ಚಾನಲಲ್ಲಿ ಅವಾಗಲೇ ಬಂದಿತ್ತು ನಾನು ಡೆವಿಲ್ ಇದ್ದಿದ್ದಾಗ್ಲೇ. ಸೊ ಇದು ಟ್ವೆಲ್ ಹಂಡ್ರೆಡ್, ಬಟ್ then ಇದು
ನಾನು ಕೆಳಗೆಲ್ಲ ನೋಡಿದೆ, ಎಲ್ಲೂ ನಟ್ಟು ಕಾಣಿಸ್ತಾ ಇಲ್ವಲ್ಲ, ಟಚ್ ಆಗ್ತಾ ಇದೆಯಾ? ಓ ನಟ್ಟು.
ನಾವು ಉಲ್ಟಾ ಹಾಕಿದ್ವಿ, ಸ್ಟೇರಿಂಗ್ ಲಾಕ್ ಮಾಲ್ ಫಂಕ್ಷನ್ ಅಂತ ಬರುತ್ತೆ. ನಮಸ್ಕಾರ ಡಾರ್ಲಿಂಗ್ಸ್, what is up? ಎಲ್ಲ ಹೆಂಗೆ ನಡೀತಾ ಇದೆ? ನಾನು ಹೋಗ್ತಾ ಇದ್ದೀನಿ ನಮ್ಮ ಮಂಜು ಬಾಸ್ ಹತ್ರ. ಸೊ ತೊಗೊಂಡ್ಮೇಲೆ ಇದೇ ಫಸ್ಟ್ ಟೈಮು ಟೈಗರ್ ತೊಗೊಂಡ್ಮೇಲೆ ಮಂಜು ಅವ್ರ ಹತ್ರ ಹೋಗ್ತಾ ಇರೋದು. ಆ್ಯಕ್ಚುಲಿ ನೀವು ಒಂದು ಲಾಸ್ಟ್ ಒಂದು ವೀಡಿಯೋ ನೋಡಿರ್ತೀರ, ನಾನು ಡೆವಿಲ್ ಇದ್ದಿದ್ದ ಟೈಮಾ ಡೆವಿಲ್ ಇದ್ದಿದ್ದ ಟೈಮಲ್ಲಿ ಒಂದು ಸರಿ ಮಂಜು ಅವ್ರ ಶಾಪ್ಗೆ ಹೋಗಿರ್ತೀನಿ. ಆಗ ಒಬ್ಬರು ಸಿಗ್ತಾರೆ ನನಗೆ. ಅವ್ರು ಆ್ಯಕ್ಚುಲಿ ಈ ಗಾಡಿ ಪ್ರೀವಿಯಸ್ ಓನರು. ಈ ಗಾಡಿ ಅಲ್ಲೇ ಇರುತ್ತೆ, ಆ ವಿಡಿಯೋನಲ್ಲೇ ಇದೆ ನೋಡಿ, ಪಕ್ಕದಲ್ಲಿ ನಿಂತಿರುತ್ತೆ ಅನಿಸುತ್ತೆ ನಾನು ಡೆವಿಲ್ ಪಕ್ಕದಲ್ಲೇ. ಸೊ ನನ್ನ ಚಾನಲಲ್ಲಿ ಅವಾಗಲೇ ಬಂದಿತ್ತು ನಾನು ಡೆವಿಲ್ ಇದ್ದಿದ್ದಾಗಲೇ. ಸೊ ಆ ಓನರ್ ಅವತ್ತು ಪರಿಚಯ ಆದರು ನನಗೆ. ಆ ಓನರ್ ಹತ್ರ ನಮ್ಮ ಡೆವಿಲ್ ವಿ ಫೋರ್ ಎಸ್ದು ಸ್ಟಾಕ್ ಮಿರರ್ಸ್ ಇತ್ತು. ಅವ್ರ ಹತ್ರನೂ ಪ್ಯಾನಿಗೆಲ್ಲ ಇತ್ತಂತೆ ಮುಂಚೆ, ಬಟ್ ಅವರು ಗಾಡಿ ಮಾರ್ಬಿಟ್ಟಿದ್ದಾರೆ, ಮಿರರ್ಸು ಅವ್ರ ಹತ್ರನೇ ಉಳ್ಕೊಂಬಿಟ್ಟಿದೆ. ಸೊ ನನಗೆ ಹಂಗೆ ಪರಿಚಯ ಆದರು ಅವರು. ನನ್ನ ಹತ್ರನೇ ಇದೆ ಬ್ರದರ್ ಮಿರರ್ಸು, ನಾನೇ ಕೊಡ್ತೀನಿ ಅಂತ ಅಂದಿದ್ರು. ಸೊ ನಾನು ಶೋರೂಮಲ್ಲೇ ತರ್ಸಾಕ್ಸ್ಕೊಂಡೆ ಅನಿಸುತ್ತೆ, if I am right. Showroom ಏನು ಮಾಡ್ದೋ ನಾನೇ ಮರ್ತೋಗ್ಬಿಟ್ಟಿದ್ದೀನಿ ಗುರು, ಮೋಸ್ಟ್ಲಿ ಶೋರೂಮಲ್ಲಿ ತರಿಸ್ಕೊಂಡೆ ಅನ್ಸುತ್ತೆ ನಾನು ಕರೆಕ್ಟು. ಸೊ ಅವತ್ತು ಪರಿಚಯ ಆಗಿದ್ದವರು ಅವ್ರು ನನಗೆ. ಅವ್ರ ಹತ್ರ ಸುಮಾರು ಗಾಡಿಗಳಿದ್ದಾವೆ, ಆರ್ ಎಸ್ ವಿ ಫೋರ್ ಎಲ್ಲ ಇತ್ತು ಅನಿಸುತ್ತೆ. ಇದಿದ್ದಿದ್ದ ಟೈಮಲ್ಲೇ ಅವ್ರ ಹತ್ರ two thousand eight flat plane crank R one ಇತ್ತು, ಲಾಸ್ಟ್ ಆರ್ ಒನ್ ಫ್ಲಾಟ್ ಪ್ಲೇನ್ದು. ಟೂ ತೌಸಂಡ್ ನೈನ್ಗೆ ಕ್ರಾಸ್ ಪ್ಲೇನ್ ಬಂತು. ಸೊ ಆ ಗಾಡಿನೂ ಇತ್ತು ಅವ್ರ ಹತ್ರ, ಬ್ಲೂ ಕಲರ್. ಅವರು ನೋಡಿ ಕೊಡ್ತಾಯಿದ್ದೀನಿ ಅಂತಲೂ ಹೇಳಿದ್ರು ಆ ಗಾಡಿನ. ಬಟ್ ನಾನೇನು ಮಾಡಲಿ, ಅಷ್ಟಳೆ ಗಾಡಿ ಇಟ್ಕೊಂಡು ಅಂದರೆ ಎ ಬಿ ಎಸ್ ಎಲ್ಲ ಏನು ಬರಲಾಗಿರೋ ಅದರಲ್ಲಿ. ಥರ ಫುಲ್ ರಾ ಗಾಡಿ ನಾನು ಓಡಿಸಿದ್ದೀನಿ ನೋಡಿ, ನನ್ನ ಚಾನಲಲ್ಲೇ ಅದ್ರದ್ದು ರಿವ್ಯೂ ಕೂಡ ಇದೆ. ಟೂ ತೌಸಂಡ್ ಏಯ್ಟ್ ಆರ್ ಒಂದು ಕ್ರೇಜಿ ಗಾಡಿ ಅದೂ. ಬಟ್ ಅದು ಕೊಟ್ಬಿಟ್ರು ಅನಿಸುತ್ತೆ ಇವಾಗಿಲ್ಲ ಅವ್ರ ಹತ್ರ. ಸೊ ಈ ಗಾಡಿ ಕೊಟ್ಮೇಲೆ ಅವರು ನೈನ್ ಹಂಡ್ರೆಡ್ ತೊಗೊಂಡ್ರು ಅವ್ರು. ಆ್ಯಕ್ಚುಲಿ ಟ್ವೆಲ್ ಹಂಡ್ರೆಡ್ ಕೊಟ್ಬಿಟ್ಟು ನೈನ್ ಹಂಡ್ರೆಡ್ ತೊಗೊಂಡ್ರು, ಯಾಕಂದರೆ ಇದು ತುಂಬ ಮ್ಯಾಸಿವ್ ಅನ್ನಿಸ್ತಾ ಇತ್ತು ಅವ್ರಿಗೆ. ಸೊ ಅವರ ಬಾಡಿ ಟೈಪ್ಗೆ, ಅವ್ರ ಟ್ರಾವೆಲಿಂಗ್ ಸ್ಟೈಲ್ಗೆ ನೈನ್ ಹಂಡ್ರೆಡ್ ಓಕೆ ನನಗೆ ಅಂದ್ಬಿಟ್ಟು ನೈನ್ ಹಂಡ್ರೆಡ್ ತೊಗೊಂಡ್ರು ಅನ್ಸುತ್ತೆ. ಅದೇ ಇವನು ಫರಾನ್ ಹಾಕಿದ್ರಲ್ಲ, both Tigers sold at the same day ಅಂದ್ಬಿಟ್ಟು, ಅದು ಅದು ಇನ್ನೊಂದು ತೊಗೊಂಡಿದ್ದು ಅವರೇನೆ ಆ್ಯಕ್ಚುಲಿ. ಅವ್ರು ನೈನ್ ಹಂಡ್ರೆಡ್ ತೊಗೊಂಡ್ರು, ನನಗೆ ಟ್ವೆಲ್ ಹಂಡ್ರೆಡ್ ಕೊಟ್ಟರು. ಸೊ ಇವತ್ತು ಮಂಜು ಅವ್ರ ಹತ್ರ ಏನಕ್ಕೆ ಹೋಗ್ತಾ ಇದ್ದೀನಿ ಅಂದರೆ, ಇದೇ ಹೇಳಿದ್ನಲ್ಲ ನಿಮಗೆ, ನಮ್ಮ ರಾಮೇಶ್ವರಂ ರೈಡಲ್ಲಿ ಹ್ಯಾಂಡಲ್ ಬಾರ್ ಒಂದು ಹಿಂದಕ್ಕೆ ಹಾಕ್ಸ್ಬೇಕು. ಸೊ ಇದು ಕರೆಂಟ್ಲಿ ಮುಂದೆ ಇದೆ, ಇದು ಒಂದು ಸ್ಟೆಪ್ ಹಿಂದಕ್ಕೆ ಬಂತು ಅಂದರೆ ಇಲ್ಲಿ ಬರುತ್ತೆ ಹ್ಯಾಂಡಲ್ ಬಾರು, ಇನ್ನೂ ಆರಾಮಾಗಿ ಇನ್ನೂ ರಿಲ್ಯಾಕ್ಸ್ ಆಗಿ ಓಡಿಸ್ಬೋದು ಆ್ಯಕ್ಚುಲಿ. ಸೊ ನೆಕ್ಸ್ಟ್ ರೈಡ್ ಯಾವಾಗ ಬರುತ್ತೋ ಏನೋ, ಸಡನ್ನಾಗಿ ಮಾಡ್ಸೋಕ್ಕಾಗಲ್ಲ ಇವೆಲ್ಲ, ಮಂಜು ಅವರು ಫ್ರೀ ಇರಬೇಕಲ್ಲ. ಸೊ ಫ್ರೀ ಇದ್ದ ಟೈಮಲ್ಲಿ ಮಾಡಿಸ್ಕೊಂಬಿಡೋಣ, ಮಾಡಿಸ್ಕೊಂಡು ಇಕ್ಕೊಂಬಿಡೋಣ ಅಂದ್ಬಿಟ್ಟು ಇವತ್ತು ಹೋಗ್ತಾ ಇದ್ದೀನಿ. ನೋಡಿ ಮೆಸೇಜ್ ಎಸ್ ಎಮ್ ಎಸ್ ಬಂದ್ರೂ ಎಸ್ ಎಮ್ ಎಸ್ಸನ್ನು ಆರಾಮಾಗಿ ನೋಡ್ಬೋದು ಇದರಲ್ಲಿ. ಚೆನ್ನಾಗಿದೆ ಗುರು ಇದರಲ್ಲಿ, ಅಂದರೆ ಮೀಡಿಯಾ ಕಂಟ್ರೋಲ್ ಸಖತ್ತಾಗಿದೆ. ನನ್ನ ಫೋನ್ ಕೈಯ ಎತ್ಕೊಳ್ಳೋ ಅವಶ್ಯಕತೆನೇ ಬರಲ್ಲ. ಸೊ ಹಂಗೆ ಮ್ಯಾಪ್ಸ್ ಕೂಡ ಕೊಟ್ಬಿಟ್ಟಿದ್ರೆ ಇನ್ನೂ ಚೆನ್ನಾಗಿರ್ತಾಯಿತ್ತು, ಬಟ್ ಇದರಲ್ಲಿ ಇಲ್ಲ. ಆ್ಯಂಡ್ರಾಯ್ಡ್ ಆಟೋ, ಆ್ಯಪಲ್ ಕಾರ್ಪ್ಲೇ ಎಲ್ಲ ಸಿಸ್ಟಮ್ಸ್ ಇಲ್ಲ ಇದರಲ್ಲಿ. ಟರ್ನ್ ಬೈ ಟರ್ನ್ ನ್ಯಾವಿಗೇಷನ್ ಇದೆ, ಬಟ್ ಅದಕ್ಕೆ ನೀವು TRIUMPH ಆ್ಯಪಲ್ಲಿ ಸಬ್ಸ್ಕ್ರೈಬ್ ಆಗಿರಬೇಕು ಅನಿಸುತ್ತೆ. ನೋಡಿ ಇಲ್ಲಿದೆ ಜರ್ನಿ ನ್ಯಾವಿಗೇಷನ್ ಇದೆ, ಟರ್ನ್ ಬೈ ಟರ್ನ್ ತೋರಿಸುತ್ತೆ ಅನಿಸುತ್ತೆ, but it won't be much of a help. ನಮಗೆ ಮ್ಯಾಪಲ್ಲಿ ತೋರಿಸೋ ಥರ ಬರೋದಿಲ್ಲ ಅದು.
ಹಾಂ, anyways, A D V bike A D V ಬೈಕೇ ಗುರು. ನೀವು ಟ್ರಾಫಿಕಲ್ಲನ ಹೋಗಿ, ಬ್ಯಾಡ್ ರೋಡ್ಸ್ ಹೋಗಿ, ಬಿಸಿಲಲ್ಲಿ ಹೋಗಿ, ಚಳಿ ಮಳೆ ಏನ್ರಲ್ಲನ ಓಡಿಸಿ, ನಿಮಗೆ ಇದ್ರ ಕಾನ್ಫಿಡೆನ್ಸೇ ಬೇರೆ. ನೀವು ಎ ಡಿ ವಿ ಬೈಕ್ ಮೇಲೆ ಕುತ್ಕೊಂಡಿದ್ರೆ you don't feel the stress of riding at all. That is the beauty of A D V bikes. ನಿಮ್ಮ ಮನೇಲಿ ಯಾವುದೇ ಥರ ಬೈಕೇ ಇಟ್ಕೊಂಡಿರ್ಬೋದು ನೀವು, but A D V bike ಇಲ್ಲಾಂದರೆ ಆ ಗ್ಯಾರೇಜ್ ಇನ್ಕಂಪ್ಲೀಟೇ ನನಗೆ ನನ್ನ ಕೇಳಿದ್ರೆ. If I had the privilege, ನಾನು ಒಂದು ಸರಿ ಇಟ್ಟಿದ್ನಲ್ಲ ಲೈನಾಗೆ ಜಿ ಎಸ್ ಎ ಇತ್ತು, ವಿ ಫೋರ್ ಎಸ್ ಇತ್ತು, ಎರಡು ಸೂಪರ್ ಸ್ಪೋರ್ಟ್ ಇಟ್ಟಿದ್ದೆ, ಆರ್ ಒನ್ ಎಮ್ ಇತ್ತು, ಆಮೇಲೆ ಎಕ್ಸ್ಪಲ್ಸ್ ಇತ್ತು. ಸೊ ಅದು ಆ್ಯಕ್ಚುಲಿ ಒಂಥರ ಐಡಿಯಲ್ ಗ್ಯಾರೇಜನೇ ಅದು. ಬಟ್ ಅದ್ರಲ್ಲಿ ನೇಕೆಡ್ ಇರಲಿಲ್ಲ. ಒಂದು ಸೂಪರ್ ಸ್ಪೋರ್ಟ್ ಇಟ್ಬಿಟ್ಟು ಒಂದು ನೇಕೆಡ್ ಇಟ್ಬಿಟ್ಟಿದ್ರೆ ಪರ್ಫೆಕ್ಟ್ ಆಗ್ಬಿಡೋದು. Off road, adventure, super sport, ಆಮೇಲೆ ಸ್ಟ್ರೀಟ್ ನೇಕೆಡ್. ಸೊ ಅದೇ ಪ್ರಿವಿಲೇಜ್ ಇದ್ದಿದ್ರೆ ಅದು ಅಲ್ಲಿ ಐಡಿಯಲ್ ಗ್ಯಾರೇಜ್ ಗುರು ಆ ಥರ. ಬಟ್ ಏನೇ ಹೇಳಿ, A D V A D ವಿನೇ ಗುರು. ಇದ್ರದ್ದು ವ್ಯೂ ಇದೆಯಲ್ಲ ನಿಮಗೆ, S U V view same. ನೀವು ಕಾರ್ಸಲ್ಲಿ ಎಸ್ ಯು ವಿ ಓಡಿಸ್ತಾ ಇದ್ರೆ ನಿಮ್ಗೆ ಯಾವ ಥರ ಕಮಾಂಡ್ ಇರುತ್ತೆ, ಹಂಗೆ ಬೈಕ್ಸಲ್ಲಿ ಎ ಡಿ ವಿ ಬೈಕ್ಸು. ನನ್ನ ಜಿ ಎಸ್ ಎನೂ ಹಿಂಗೆ ಇತ್ತು, ಬಟ್ ಜಿ ಎಸ್ ಎಗಿನ ಇದು ಮೇಲೆ ಇದೆ, ಇನ್ನೂ ಹೈಟ್ ಇದೆ ನೋಡಿ. ಆ ಲಾರಿ ಡ್ರೈವರ್ನ ನಾನು ಹಂಗೆ ನೋಡ್ಬೋದು, ಕತ್ತು ಮೇಲೆ ಹಿಂಗೆ ಎತ್ತೋ ಅವಶ್ಯಕತೆನೇ ಇಲ್ಲ, ಯಾಕಂದರೆ ನಾನೇ ಅಷ್ಟು ಹೈಟಲ್ಲಿ ಕೂತಿದ್ದೀನಿ ನೋಡಿ. ಈ ಹೈಟಂದು ಫುಲ್ ರೂಫ್ ಕಾಣಿಸ್ತಾ ಇದೆ ನನಗೆ, ಅಷ್ಟು ಮೇಲೆ ಇದ್ದೀನಿ ನಾನು. ಸೊ ಇದೊಂಥರ ತುಂಬ ಹೈಟ್ ಗಾಡಿ ಇದು ಟೈಗರು. ನಾನು ಜಿ ಎಸ್ ಎನೇ ದೊಡ್ಡದು ಅಂದ್ಕೊಂಡಿದ್ದೆ, ಇದು ಅದಕ್ಕಿಂತ ದೊಡ್ಡದು ಆ್ಯಕ್ಚುಲಿ ಲೆಕ್ಕ ನೋಡೋಕೋದ್ರೆ. ಬಟ್ ಅದ್ರದ್ದು ಫ್ರಂಟ್ ಇಂಜಿನ್ ಅಂತ ಆಚೆ ಬಂದಿರೋದಕ್ಕೆ ನಿಮ್ಗೆ ಸ್ವಲ್ಪ ಬಲ್ಕ್ ಕಾಣಿಸುತ್ತೆ front, but otherwise this is massive Guru. So people who love big stuff, they definitely gonna love the Tiger. It's spacious, it's it's big, it gives you the command and it gives you the confidence. ಇದರಲ್ಲಿದ್ರೆ ನಿಮಗೆ ಸ್ಟ್ರೆಸ್ ಟೆನ್ಷನ್ನೇ ಆಗಲ್ಲ ಆ್ಯಕ್ಚುಲಿ. ನೋಡಿ, ಮ್ಯೂಸಿಕ್ಕು ಕನೆಕ್ಟ್ ಆಗಿರುತ್ತಾ ಫೋನ್ಗೆ, ಕಾರ್ಡ್ ಹಾಕೊಂಬಿಟ್ಟು ಒಳ್ಳೆ ಮ್ಯೂಸಿಕ್ ಹಾಕೊಂಡು ಎಷ್ಟು ದೂರ ಬೇಕಾದ್ರೆ ಓಡಿಸ್ಬೋದು. ಟ್ರಾಫಿಕ್ದು ನಮ್ಗೆ ಹೀಟೇ ಗೊತ್ತಾಗಲ್ಲ ನೋಡಿ. ಇಷ್ಟು ಬಿಸಿಲಲ್ಲಿ ಟ್ರಾಫಿಕಲ್ಲಿ ಹೋಗ್ತಾ ಇದ್ದೀನಿ, ಏನೂ ಅನ್ನಿಸ್ಲೇ ಇಲ್ಲ ನನಗೆ. ಇಷ್ಟು ದೂರ ನಾನು ಯಾವ್ದಾನ ಸೂಪರ್ ಸ್ಪೋರ್ಟಲ್ಲಿ ಬಂದ್ಬಿಟ್ಟಿದ್ದಿದ್ರೆ ಬಾಯ್ ಬಾಯ್ ಬಡ್ಕೋಬೇಕಾಯ್ತು ಇಷ್ಟೊತ್ತಿಗೆ, ಅಷ್ಟು ಇರಿಟೇಟ್ ಆಗಿಬಿಡುತ್ತೆ. ಬಟ್ ಅಗೇನ್ ನಿಮಗೆ ಸೂಪರ್ ಸ್ಪೋರ್ಟಲ್ಲಿ ಸಿಕ್ಕೋ ಮಜಾನೇ ಬೇರೆ, ಅದ್ರ ಅದ್ರ ಫೀಲ್ಡ್ಗೆ ಅದು ಅದು ಕಿಂಗು. ಬಟ್ ಬರೀ ಟ್ರಾವೆಲ್ ಅಂತ ಲೆಕ್ಕ ತೊಗೊಂಡ್ರೆ ನೀವು nothing beats the feel of an A D V ಗುರು. ಬಂದೇ ಬಿಡ್ತು ನಮ್ಮ ಮಂಜೂರ್ ಗ್ಯಾರೇಜ್. ಸಸ್ಪೆನ್ಷನ್ ಲೋವರ್ ಮಾಡ್ಕೊಂಬೋಣ, ಕಾಲ್ ಸಿಕ್ಕಲ್ಲ. ಜಾಗ ಇದೆಯಾ? ಯಾವುದೋ ಆಫ್ರಿಕಾ ಟ್ವಿನ್ ಬಂದಿದ್ದಂಗೆ ಐತೆ. Oh, there is no space. Where is the boss? Boss ಇಲ್ಲಿ ಇದ್ದಂಗಿಲ್ಲ ಒಳಗೆ. ಆ ಕಡೆ ಹಾಕ್ಲಾ? ಅಯ್ಯಪ್ಪ, ಇದು ಸ್ಲೋಪ್ಗೆ ಪೆಕ್ಸೋವಾಗ ಸಿಕ್ಕಾಪಟ್ಟೆ ಹೈಟ್ ಇದ್ರೇ ಗುರು ಅಡ್ವಾಂಟೇಜ್ ಈ ಗಾಡಿಗೆ. ಸ್ವಲ್ಪ ಕಾಲು ಸಿಕ್ಕಿಲ್ಲ ಅಂದ್ಕೊಳ್ಳಿ, ಮುಗೀತು ನಿಮ್ಮ ಕತೆ. ಹೋ ಹೆಂಗುರು ಗಾಡಿಗಳು ಹಿಂಗೈತೆ. ಅದಕ್ಕೆ ಇದು ಯಾವತ್ತೂ ಬ್ಯುಸಿನೇ ಇವರು. ಸೊ ನೋಡಿ, ಇಲ್ಲೊಂದು ಸ್ಕ್ರಾಂಬ್ಲರ್ ಟ್ವೆಲ್ ಹಂಡ್ರೆಡ್ ಎಕ್ಸಿ ಇದೆ. ಸೊ ಇದು ಟ್ವೆಲ್ ಹಂಡ್ರೆಡ್, ಬಟ್ then ಇದು ಟ್ವಿನ್, ಇದು ಸ್ಟ್ರಾಂಗ್ ಟ್ರಿಪಲ್. ಟೈಗರ್ ಎಕ್ಸ್ ಆರ್, ಹಳೆ ಟೈಗರ್ ಇದು. ಸೊ ನೋಡಿ, ಇದರಲ್ಲೆಲ್ಲ ಸ್ಕ್ರೀಮಿಂಗ್ ಸೌಂಡ್ ಬರುತ್ತೆ, ಡೇಟೋನ್ ಆ ಥರ ಬರುತ್ತೆ ಸೌಂಡ್ ಇದರಲ್ಲಿ. ಫ್ಲಾಟ್ ಪ್ಲೇನ್ ಕ್ರ್ಯಾಂಕ್ ಇದು. Triumph eight fifty. Okay, eight fifty eight ಫಿಫ್ಟೀಸ್ಗೆ flat plane ಇತ್ತಾ ಕ್ರಾಸ್ ಪ್ಲೇನ್ ಇತ್ತಾ ಗೊತ್ತಿಲ್ಲ. ಎಕ್ಸಾಸ್ಟು ಝಾರ್ಡ್ ಇದೆ, ಝಾರ್ಡ್ ಎಕ್ಸಾಸ್ಟು. ಇದು ಎಕ್ಸ್ ಸಿ ಎಕ್ಸ್ ಟ್ರಯಂಫ್. ಜಾಸ್ತಿ ಟ್ರಯಂಫ್ಗಳೇ ಬಂದಿದ್ದಾವೆ. ಸೊ ನಿಮ್ಗೆ ಮುಂಚೆನೇ ಹೇಳಿದ್ದೀನಿ, ನಮ್ಮ ಮಂಜು ಅವರು ಟ್ರಯಂಫ್ ಎಕ್ಸ್ಪರ್ಟು, ಅವ್ರು ಅಲ್ಲೇ ಕೆಲಸ ಮಾಡ್ತಾಯಿದ್ದು ಮುಂಚೆ. Triumph, K T M, Kawasaki ಇದ್ರದ್ದೆಲ್ಲ puncture.
A few moments later.
ನಾನು ಕೆಳಗೆಲ್ಲ ನೋಡಿದೆ, ಎಲ್ಲೂ ನಟ್ ಕಾಣಿಸ್ತಾ ಇಲ್ವಲ್ಲ, ಹೆಂಗ್ ಚೇಂಜ್ ಮಾಡ್ತಾರೆ ಇದನ್ನ ಅಂದರೆ
ಈ ಮಾಡಲ್ ಚೇಂಜ್ ಮಾಡ್ಬೋದು ಇದು.
ಹ್ಯಾಂಡಲ್ ಬಾರ್ ಒಳಗೈತೆ ನಟ್ ಇದು.
ಹಳೇದ್ರಲ್ಲಿ ಕೆಳಗಡೆ ಬರೋದು.
ಹಾಂ, ಓಕೆ ಓಕೆ ಓಕೆ. ಬಟ್ ಇದೇ ಈಸಿ ಅಲ್ವಾ?
ಇದು ಈಸಿ.
I washer ಇದು ಚೆನ್ನಾಗಿ ಕೊಟ್ಟಿದ್ದಾನೆ ಅಡ್ಜಸ್ಟ್ಮೆಂಟ್ ಇದರಲ್ಲಿ. ಎಲ್ಲ I D ವಿಸ್ಗೂ ಕೊಡ್ಬೇಕು ಈ ಥರ ಆ್ಯಕ್ಚುಲಿ.
ಲೆಫ್ಟು
ಅದನ್ನು ಉಲ್ಟಾ ಮಾಡೋದು ಅಷ್ಟೇನಾ?
ಉಲ್ಟಾ ಮಾಡೋದು ಅಷ್ಟೇ. ಟೈಗರ್ ಏಯ್ಟ್ ಹಂಡ್ರೆಡ್ಗೂ ಇದೆ, ಯಾರಿಗೂ ಯಾರು ಮಾಡಲ್ಲ ಇದೆಲ್ಲ.
ಹಾಂ
ಎಕ್ಸ್ ಇದು ದೊಡ್ಡದು, ಎಕ್ಸ್ ಆರ್ ಎಕ್ಸು ಚಿಕ್ಕದು.
ಹಾಂ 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 ಅಷ್ಟೇ ನೋಡಿ ಡಾರ್ಲಿಂಗ್, ಸಿಂಪಲ್. ಒಂದು ಸ್ಟೆಪ್ ಹಿಂದೆ ಬಂತು ಈಗ. ಟಚ್ ಆಗ್ತಾ ಇದೆಯಾ? ಟಚ್ ಆಗಲ್ಲ ಅಂದರೆ ಸ್ಟ್ರೇಟಾಗಿ ಬಿಟ್ಬಿಡೋಣ. ಓ ನಟ್ಟು, ಓ ಬಾರ್ಕ್ ಬಸ್ಟರ್ಸ್ತಾ?
ಹ್ಞೂ ಉಲ್ಟಾ ಹಾಕ್ಬೇಕದು.
Okay darlings, going back home. ಇವತ್ತು ಬಂದಿದ್ದ ಕೆಲಸ ಕಂಪ್ಲೀಟಾಗಿ ಆಗಲಿಲ್ಲ. ಕೀ ಫಾಬ್ದು ಬ್ಯಾಟ್ರಿ ಡೌನ್ ಆಗಿತ್ತು. ಸೊ ಅದೇನಾಗೋದು, ನಾನಿಲ್ಲಿ ಆನ್ ಮಾಡಿದ್ರೂ ಗಾಡಿ ಆನ್ ಆಗ್ತಾ ಇದ್ದಿಲ್ಲ. ನಾನು ಅಲ್ಲಿ ಕೀ ಮೇಲೆ ಇರೋದೊಂದು ಬಟನ್ ಒತ್ತಬೇಕಾಗಿತ್ತು, ಒತ್ತಿದ್ರೆ ಆವಾಗ ಆನ್ ಆಗೋದು. ಸೊ ಅದು ಹಂಗೆ ಆಗಬಾರ್ದು ಯೂಶ್ವಲಿ. ನೀವು ಜಸ್ಟು ಪಾಕೆಟಲ್ಲಿ ಇಟ್ಕೊಂಡ್ರೆ ಸಾಕು, ಅದು ಆನ್ ಆಗಬೇಕು. ಸೊ ಕೀ ಫಾಬ್ದು ಬ್ಯಾಟ್ರಿ ಹೊಸದು ಹಾಕಿದ್ವಿ, ಸರಿ ಹೋಗ್ಬಿಡ್ತದು. ಸೊ ಇವಾಗ ಜಸ್ಟ್ ಪಾಕೆಟಲ್ಲಿದ್ರೂ ಆನ್ ಆಗುತ್ತೆ. ಬಟ್ ಈ ಹ್ಯಾಂಡಲ್ ಬಾರ್ದು ಏನಾಯಿತು, ನಾವು ಉಲ್ಟಾ ಹಾಕಿದ್ವಿ, ಇದನ್ನು ಉಲ್ಟಾ ಹಾಕಿದ್ವಿ. ಬಟ್ ಉಲ್ಟಾ ಹಾಕಿದ್ರೆ ನಿಮ್ಗೆ ಏನಾಗ್ಬಿಡುತ್ತೆ, ಸ್ಲಾಟ್ ಮುಂದಕ್ಕೆ ಹಾಕ್ಕೊಂಡ್ರು ಹ್ಯಾಂಡಲ್ ಬಾರ್ ಮತ್ತೆ ಹಿಂದಕ್ಕೆ ಕೊಟ್ಟೋಗುತ್ತೆ. ಯಾಕಂದರೆ ಈ ಡಿಸೈನ್ ಇರೋದೇ ಹಂಗೆ. ಸೊ ಇದು ಆ್ಯಸ್ it is ಹಿಂದೆ ಬರಬೇಕು, ಆವಾಗ ಅದು ಹಿಂದೆ ಬರುತ್ತೆ ಹ್ಯಾಂಡಲ್ ಬಾರು. ಸೊ ಇದಕ್ಕೆ solution twenty M M risers ಬರುತ್ತೆ ಟ್ರಯಂಫ್ಗೆ.
ಟೈಗರ್ ಟ್ವೆಲ್ ಹಂಡ್ರೆಡ್ಗೆ. So twenty M M risers ತರಿಸಿದ್ರೆ ಇನ್ನೂ ಮೇಲೆ ಬರುತ್ತೆ ಹ್ಯಾಂಡಲ್ ಬಾರು, ಅವಾಗ ಹಿಂದಕ್ಕೆ ಹಾಕೋಬೋದು. ಹಿಂದಕ್ಕೆ ಹಾಕೊಂಡ್ರೆ ಎಲ್ಲೂ ಟಚ್ ಆಗಲ್ಲ. So as of now touch ಆಗುತ್ತೆ ಇದು. ಸೊ ಜಸ್ಟ್ ಟಚ್ ಆಗೋದಲ್ಲ, ಸ್ಟೇರಿಂಗ್ ಲಾಕ್ ಆಗಲ್ಲ ಇದು, ಎಲೆಕ್ಟ್ರಾನಿಕ್ ಲಾಕ್ ಸಿಸ್ಟಮ್ ಅಲ್ವಾ ಇದು. ಸೊ ಬಟನ್ ಒತ್ತಿದ್ರೆ ಅಲ್ಲಿ ಸ್ಟೇರಿಂಗ್ ಲಾಕ್ ಮಾಲ್ ಫಂಕ್ಷನ್ ಅಂತ ಬರುತ್ತೆ ನೋಡಿ. ಈ ಪಾಯಿಂಟಲ್ಲಿ ಇದೇ ಫಸ್ಟ್ ಟಚ್ ಆಗುತ್ತೆ ಆ್ಯಕ್ಚುಲಿ, ಹಂಗೆ ಆಗಬಾರ್ದು. So if Triumph has given a slot to change, ಅವ್ರ ಡಿಸೈನ್ ಕೂಡ ಅದಕ್ಕೆ ಸಪೋರ್ಟ್ ಮಾಡಬೇಕಲ್ವಾ. ನಾವು ಆ್ಯಸ್ it is ಹಿಂದಕ್ಕೆ ಹಾಕೊಂಡ್ರು ಅದೆಲ್ಲೂ ಟಚ್ ಆಗಬಾರ್ದು. ಬಟ್ ಇದರಲ್ಲಿ ಹಂಗಿಲ್ಲ. ಅದೇನೋ ಡಿಸೈನ್ ಫಾಲ್ಟಾ ಏನಂತ ನನಗೆ ಗೊತ್ತಿಲ್ಲ. ಬಟ್ ಮಂಜು ಅವರು ಸುಮಾರು ಗಾಡಿಗಳು ಟೈಗರ್ ಟ್ವೆಲ್ ಹಂಡ್ರೆಡ್ಗೆ ಹಿಂದೆನೂ ಇದನ್ನು ಚೇಂಜ್ ಮಾಡೋಕೆ ನೋಡಿದ್ದಾರೆ ಸ್ಲಾಟು, ಬಟ್ ಅದೂ ಅಷ್ಟೇ ಹಿಂಗೆ ಹಿಂಗೆ ಟಚ್ ಆಗ್ತಿತ್ತಂತೆ. ಸೊ ಅವರೆಲ್ಲ ಏನು ಮಾಡೋರೆ, ರೈಸರ್ಸ್ ಹಾಕೊಂಬಿಟ್ಟು ಆಮೇಲೆ ಚೇಂಜ್ ಮಾಡೋರು, ಅವಾಗ ಟಚ್ ಆಗಲ್ಲ. ಸೊ ಇದಕ್ಕೆ ನಾನು ರೈಸರ್ಸೇ ಹಾಕಬೇಕು, ಬೇರೆ ಆಪ್ಷನ್ ಇಲ್ಲ. ಹುಡ್ಕಿದ್ವಿ ಹಂಗೂ, ಅದು ಸಿಕ್ಕಿದ್ರೆ ತರಿಸ್ಕೊಂಡು ಡನ್ಸೋ ಮಾಡಿಸ್ಕೊಂಡು ಹಾಕ್ಬಿಡೋಣ ಅಂತ, ಬಟ್ ಎಲ್ಲೂ ಸ್ಟಾಕ್ ಇಲ್ಲ. So I will have to get those from outside. ನಮ್ಮ ಡಾರ್ಲಿಂಗ್ಸ್ ಕೆಲವೊಬ್ಬರು ಬರ್ತಾವ್ರೆ ಫಾರಿನಿಂದ, ಯು ಎಸ್ ಇಂದ ಒಬ್ಬರು ಬರ್ತಾವ್ರೆ. ಅಂದರೆ in the next one month two month ಬರ್ತಾರೆ, ಆವಾಗ ತರ್ಸ್ಕೋತೀನಿ ಅವ್ರ ಕೈಲಿ. ಇವಾಗ ಸದ್ಯಕ್ಕೆ ಏನು ಚೇಂಜ್ ಮಾಡೋದು ಬೇಡ ಅಂದ್ಬಿಟ್ಟು ವಾಪಸ್ ಹೆಂಗಿತ್ತೋ ಅದೇ ಪೊಸಿಷನ್ಗೆ ಹಾಕ್ಬಿಟ್ಟು ಬಿಟ್ಬಿಟ್ಟಿದ್ದೀವಿ. ಸೊ ಏನು ಮಾಡೋದು ನಮಗೂ ಗೊತ್ತಿದ್ದಿಲ್ವಲ್ಲ, ಇವಾಗ ಗೊತ್ತಾಯಿತು. ಇದನ್ನೆಲ್ಲ ವ್ಲಾಗ್ ಮಾಡೋ ಅವಶ್ಯಕತೆ ಇಲ್ಲ, ಬಟ್ ನಿಮಗೂ ಗೊತ್ತಿರಬೇಕಲ್ವಾ. ಇವಾಗ ಟೈಗರ್ ಟ್ವೆಲ್ ಹಂಡ್ರೆಡ್ ಇದೆ, ಇದೇ ಗಾಡಿ ತೊಗೊಳಕ್ಕೆ ಅಂತ ಸುಮಾರು ಜನ ಪಾಪ ಕನ್ಸುಗಳು ಇಟ್ಕೊಂಡಿರ್ತಾರೆ, ನಾನು ಟೈಗರ್ ಟ್ವೆಲ್ ಹಂಡ್ರೆಡ್ ತೊಗೊಬೇಕು ಅಂತ. ಸುಮಾರು ಜನಕ್ಕೆ ಇದು ಡ್ರೀಮ್ ಬೈಕ್ ಆಗಿರುತ್ತೆ, dream A D V. So ಅವ್ರಿಗೂ ಗೊತ್ತಿರಬೇಕು ಏನೇನಿದೆ ಈ ಗಾಡೀಲಿ, ಫಾಲ್ಟು ಗಿಲ್ಟು ಎಲ್ಲ ಗೊತ್ತಿರಬೇಕು, ಅದಕ್ಕೆ ವ್ಲಾಗ್ ಮಾಡಿದ್ದು. ಸೊ ನಾವು you know you can just change the handle bars position, you need the risers. So ಅದು ಹಾಕಿದ್ರೆ ಒಳ್ಳೆ comfort actually. So handle bar ಇನ್ನೂ ಮೇಲೆ ಬರುತ್ತೆ, ಇಲ್ಲಿ ಇಲ್ಲಿ ಬರುತ್ತಾ? ನಾನು ನೋಡಿ ನೋಡಿ ನಾನು ಹಿಂಗೆ ಕೂತಿರ್ತೀನಿ ಅವಾಗ, ಇಲ್ಲಿರುತ್ತೆ ಹ್ಯಾಂಡಲ್ ಬಾರು, ಇವಾಗ ಮುಂದೆ ಇದೆ. ಸೊ ಇದು ನಿಮ್ಗೆ ಇಲ್ಲೆಲ್ಲ ಸಿಟಿಲೆಲ್ಲ ಓಡಾಡೋಕೆ ಗೊತ್ತಾಗಲ್ಲ ಗುರು, ನೀವು ಒಂದು ಸಾವಿರಾರು ಕಿಲೋಮೀಟ್ರ್ ರೈಡ್ಗೆಲ್ಲ ಹೋಗ್ತಿರಲ್ಲ ಅವಾಗಲೇ ಅವೆಲ್ಲ ಗೊತ್ತಾಗೋದು. ಇಲ್ಲಿ ಅರ್ಧ ಗಂಟೆ ಒಂದು ಗಂಟೆ ಗಾಡಿ ಮೇಲೆ ಕುತ್ಕೊಂಡ್ರೆ ಏನೂ ಗೊತ್ತಾಗಲ್ಲ ನಿಮಗೆ. ಒಂದು ದಿನ ಫುಲ್ಲು ರೈಡ್ ಮಾಡಬೇಕು, ಎಂಟು ಅವರ್ ಗಾಡಿ ಹೊಡಿಬೇಕು, ಸಾವಿರಾರು ಕಿಲೋಮೀಟ್ರ್ ಓಡಿಸ್ಬೇಕು, ಆವಾಗಲೇ ನಿಮ್ಗೆ ಇನ್ನೇನು ಡೌಟ್ ಗೊತ್ತಾಗೋದು ಗಾಡಿದು. ಸೊ ನಮಗಿದು ರಾಮೇಶ್ವರಮಲ್ಲಿ ಬೇಕೇ ಬೇಕು ಹ್ಯಾಂಡಲ್ ಬಾರು, ಇನ್ನೂ ಸ್ವಲ್ಪ ನಮ್ಮ ಹತ್ರಕ್ಕೆ ಬರಬೇಕು ಅಂತ ನಮಗೆ ಅನಿಸ್ತು. ಯಾಕಂದರೆ ನಾನು ಪ್ರೀವಿಯಸ್ ಜಿ ಎಸ್ ಎನಲ್ಲೂ ಹ್ಯಾಂಡಲ್ ಬಾರ್ ರೈಸರ್ಸ್ ಹಾಕಿದ್ದು ವುಂಡರ್ಲಿಚ್ಚು, ಅದ್ರದ್ದು ವ್ಲಾಗ್ ಎಲ್ಲ ಇರುತ್ತೆ ನೋಡಿ. ಸೊ ಅದನ್ನು ಅಷ್ಟೇ ಮೇಲಕ್ಕೆ ಬಂದ್ಬಿಟ್ಟು ಮುಂದಕ್ಕೆ ಬರುತ್ತೆ ಹ್ಯಾಂಡಲ್ ಬಾರ್. ಸೊ ಇದಕ್ಕೂ ಸೇಮ್ ಹಂಗೆ ಮಾಡಿಸ್ತೀನಿ before the next big long ride. So ಇದ್ರ ಸರ್ವೀಸ್ ಎಲ್ಲ ಹೆಂಗೆ ಗುರು ಅಂತ ನೀವು ಅಂದ್ಕೊಂಡ್ರೆ, ಇದು ನಾನು ತೊಗೊಳೋದಕ್ಕೆ ಮುಂಚೆನೇ ಫುಲ್ ಸರ್ವೀಸ್ ಆಗಿತ್ತು ಗಾಡಿ, ಮಂಜು ಅವರೇ ಸೊ ಫುಲ್ ಸರ್ವೀಸ್ ಮಾಡಿರೋದು. ಆಮೇಲೆ ಟ್ರಯಂಫ್ ಶೋರೂಮಲ್ಲಿ ಸಾಫ್ಟ್ವೇರ್ ಅಪ್ಡೇಟ್ ಮಾಡಿಸಿದ್ರು ಓನರು. ಸೊ ನಾನು ತೊಗೊಂಡು ನೂರು ಕಿಲೋಮೀಟ್ರ್ ಹಿಂದೆ, ಬರೀ ನೂರು ಕಿಲೋಮೀಟ್ರ್ ಹಿಂದೆ ಇದಕ್ಕೆ full service, tyre change, software update ಎಲ್ಲ ಆಗ್ಬಿಟ್ಟಿದೆ. ಸೊ ನಾನು ಇದಕ್ಕೆ ಇನ್ನೇನು ಮಾಡಿಸೋ ಅವಶ್ಯಕತೆ ಇಲ್ಲ ಇನ್ನು ನೆಕ್ಸ್ಟ್ ಒನ್ ಇಯರ್ವರೆಗೂ ಪ್ರಾಬಬ್ಲಿ. ಹಾಂ, ಇಲ್ಲಿ ಕೆಳಗಡೆ ಸರ್ವೀಸ್ ಇದೆಯಲ್ಲ, ಇದಕ್ಕೆ ಹೋದರೆ ನೀವು ನೋಡಿ, service in thirteen thousand nine eighty one kilometers or September twenty twenty five ಅಂತ ಇದೆ. ಇನ್ನು ಹೆಚ್ಚು ಕಮ್ಮಿ ಹದಿನಾಲ್ಕು ಸಾವಿರ ಕಿಲೋಮೀಟ್ರ್ ಗ್ಯಾಪ್ ಇದೆ, whichever comes earlier. So ಈ ಟ್ರಯಂಫ್ಗೆಲ್ಲ ಹತ್ತು ಸಾವಿರ ಕಿಲೋಮೀಟ್ರ್ ಸರ್ವಿಸ್ ಅಲ್ಲ ಇದು, ಹದಿನೈದು ಹದಿನೈದು ಸಾವಿರ ಕಿಲೋಮೀಟ್ರ್ ಒಂದು ಸರ್ವಿಸ್ ಮಾಡ್ತಾರೆ. Long intervals. A D V ಬೈಕ್ಸ್ಗೆಲ್ಲ usually ಲಾಂಗೇ ಇರುತ್ತೆ, ಬಟ್ ನಮ್ಮ ಜಿ ಎಸ್ ಐಗೆಲ್ಲ ten thousand kilometers or one year. ಇದಕ್ಕೆ fifteen thousand kilometers or one year ಅಂತ ಅಂದ್ಕೊತೀನಿ. ಸೊ ಇದಕ್ಕೆ ಸದ್ಯಕ್ಕೆ ನಾನೇನು ಸರ್ವಿಸ್ ಮಾಡಿಸೋ ಅವಶ್ಯಕತೆ ಇಲ್ಲ. ಇದು ನೋಡಿ ವೈಟ್ ಬಾರ್ ಇದೆಯಲ್ಲ, ಇದು ಫುಲ್ ಡೌನ್ ಬರಬೇಕು. ಆ ಡೌನ್ ಬಂದರೆ ನಾನು ಸರ್ವಿಸ್ ಮಾಡಿಸ್ಬೇಕು ಅಂತ ಇದೇ ತೋರಿಸ್ತಾ ಇದೆ ನೋಡಿ. Odometer service due at thirty thousand kilometers, thirty thousand one one four kilometer ಅಂತ ತೋರಿಸ್ತಾ ಇದೆ. ಸೊ ಇನ್ನೂ ಬೇಕಾದಷ್ಟು ಟೈಮ್ ಇದೆ. ಗೊತ್ತಿರೋ ಗಾಡಿ ಬೇರೆ, ನಮ್ಮ ಮಂಜುನೇ ಅಲ್ಲ ಸಾಕಿರೋದು ಇದನ್ನ. Bro thank you thank you. Thousand one sixty. ಇಲ್ಲಿ ನೋಡಿ ಒಂದು ಕೂಪರ್ ಹೋಗ್ತಾ ಇದೆ, ಕೂಪರ್ ಡಿ ಮಿನಿ. ಏನಿಲ್ಲ, ನನ್ನ ಸ್ವಿಫ್ಟ್ನ ಜೆ ಸಿ ರೋಡಿಗೆ ತೊಗೊಂಡೋದ್ರೆ ಇದೇ ಥರ ಮಾಡ್ತಾನೆ, ನಿಮಗೆ ಗೊತ್ತೇ ಆಗಲ್ಲ, ಅದೇ ಥರ ಮಾಡಿಕೊಟ್ಬಿಡ್ತಾರೆ. ಬಟ್ ನೋಡೋಕೆ ಹಂಗೆ ಇದ್ದಿದ ತಕ್ಷಣ ಸ್ವಿಫ್ಟ್ ಏನು ಕೂಪರ್ ಹಾಕ್ಬಿಡುತ್ತೆ ಅಣ್ಣ ಲಿಂಕ್ಸ್ ಹೇಳಿ ಆಗಲ್ಲ. ಸೊ ಯಾವ್ದ್ಯಾವ್ದು ಹೆಂಗೆ ಹೆಂಗಿರಬೇಕೋ ಹಂಗಿರಕ್ಕೆ ಬಿಟ್ಬಿಡ್ಬೇಕು. Shouldn't pretend to become someone. Okay darlings, ಇದಾಗಿತ್ತು ಒಂದು ಶಾರ್ಟ್ ವ್ಲಾಗ್. ಸಿಗೋಣ ಮುಂದಿನ ವಿಡಿಯೋಲಿ. ಟಾಟಾ, ಬಾಯ್.